ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ, ನೀವು ಮಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ. ಅವರೇನು ಊಟ ತಿಂಡಿಗೆ ಗತಿ ಇಲ್ಲದೆ ಇಲ್ಲಿಗೆ ಬಂದಿರೋದಲ್ಲ, ನಾನು ಹೇಳಿ ನನ್ನ ಮಾತಿಗೆ ಕಟ್ಬಿದ್ದು ಬಂದಿರೋದು. ನೀವು ಇದೇ ಥರ ಅವರಿಗೆ ಅವಮಾನ ಮಾಡ್ತಿದ್ರೆ ಆಮೇಲೆ ನಾನು ಅಂತ ರಚನಾ ಹೇಳುವಾಗ ಏನು ಏನು ಮಾಡ್ತೀಯಾ ಅಂತಾರೆ ಆರತಿ. ಯಾರೇ ಇವನು, ಎಷ್ಟು ದಿನದಿಂದ ಪರಿಚಯ ಇವನು ನಿನಗೆ? ಆಫ್ಟರ್ ಆಲ್ ಚಿತ್ರಾನ್ನ ಮಾಡಿಕೊಂಡು ಬದುಕೋನು ಇವನಿಗೆ ಒಂದು ಅವಮಾನ ಮಾಡಿದ್ರೇ ಮೇಲಕ್ಕೂ ಕೆಳಕ್ಕೂ ಹಾರಾಡ್ತಿದ್ಯಲ್ಲ ಅಂತಾಳೆ ನಿಹಾರಿಕಾ. ಇದೇ ಬುದ್ಧಿ, ಇದೇ ಹಾರಾಟ ನಮ್ಗಳ ವಿಷಯದಲ್ಲಿ ಯಾಕಿರಲಿಲ್ಲ ನಿನಗೆ ಅಂತಾನೆ ತೇಜ. ಹೆತ್ತು ಹೊತ್ತು ಸಾಕಿ ಬೆಳೆಸಿದವರಿಗಿಂತ ಎರಡು ರೂಪಾಯಿ ದಾರ ಕಟ್ಟಿದವನು ಇವನು ನಿನಗೆ ದೊಡ್ಡವನಾಗ್ಬಿಟ್ನಾ ಅಂತಾರೆ ಆರತಿ. ಅದೇ ಈ ಎರಡು ರೂಪಾಯಿ ದಾರನೇ ಚಿಕ್ಕಪ್ಪ ನಿಮಗೂ ಕಟ್ಟಿರೋದು. ತಾಳಿ ದಾರದಲ್ಲಿದ್ದರು ಬಂಗಾರದ ಚೈನಲ್ಲಿದ್ದರು ತಾಳಿ ತಾಳಿನೇ, ಅದಕ್ಕೆ ಕೊಡಬೇಕಾಗಿರೋ ಗೌರವ ನೀವು ಕೊಡಲೇಬೇಕು ಅಂತಾಳೆ ರಚನಾ. ನಮಗೆ ಎದುರುತ್ರ ಕೊಡ್ತೀಯ ನೀನು ಅಂತಾರೆ ವಜ್ರೇಶ್ವರಿ. ಅಲ್ಲಮ್ಮ ಅಂತಾಳೆ ರಚನಾ. ರಚನಾ ಕೂಲ್ ಕೂಲ್, ಯಾಕೆ ಟೆನ್ಷನ್ ಮಾಡ್ಕೋತಿದ್ದೀರಾ? ಇದು ನನಗೂ ಇವರಿಗೂ ನಡೀತಿರೋ ಪ್ರೀತಿಯ ಸಂವಾದ, ನಾನು ಮಾತಾಡ್ಕೋತೀನಿ, ನೀವು ಆರಾಮಾಗಿರಿ ಅಂತ ಜೀವ ಕಾಯಿನ್ನ ನೋಡಿ ಅದನ್ನು ವಜ್ರೇಶ್ವರಿಗೆ ತೋರಿಸಿ, ನಿಮ್ಮ ಈ ಅತ್ಯಮೂಲ್ಯವಾದ ಗಿಫ್ಟ್ಗೆ ತುಂಬ thanks. ಫಂಕ್ಷನ್ಗಳಲ್ಲಿ ಮುಯಿ ಬರೀಬೇಕಾದ್ರೆ ಜನ ನೂರು, ಇನ್ನೂರು, ಐದುನೂರು, ಸಾವಿರ ಅಂತ ರೌಂಡ್ ಫಿಗರ್ಗಳನ್ನು ಬರ್ಸಲ್ಲ. ನೂರ ಒಂದು, ಇನ್ನೂರ ಒಂದು, ಐನೂರ ಒಂದು, ಸಾವಿರದ ಒಂದು ಅಂತ ಈ ಒಂದನ್ನು ಸೇರಿಸ್ಬಿಟ್ಟೆ ಬರೆಯೋದು. ಈ ಒಂದು ಅನ್ನೋದು ಶುಭ ಸಂಕೇತ. ನೀವು ಅದನ್ನು ನನಗೆ ಕೊಟ್ಟು ಹಾರೈಸಿದ್ದೀರಾ, ಅಲ್ಲಿಗೆ ನನ್ನ ಪಾಲಿಗೆ ನೀವು ಅನಿಷ್ಟ ಆದರೂ ನಿಮ್ಮ ಪಾಲಿಗೆ ನಾನು ಅದೃಷ್ಟವಂತ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದೀರಾ. ಈ ಒಂದು ರೂಪಾಯಿ ನನ್ನ ಯೋಗ್ಯತೆ ಆದರೆ ನೀವು ಒಂದು ಕೋಟಿ ರೂಪಾಯಿ ಎಸೆದು ಇಲ್ಲಿ ನೋಡು ಇದು ನನ್ನ ಯೋಗ್ಯತೆ ಅಂತ ತೋರಿಸ್ಬೇಕಾಗಿತ್ತು. ಆದರೆ ನೀವು ಅದೇ ಒಂದು ರೂಪಾಯಿನ ಎಸ್ದಿದ್ದೀರಾ ಅಂದರೆ ನಿಮ್ಮ ಯೋಗ್ಯತೆನೂ ಒಂದು ರೂಪಾಯಿನೇ ಅಂತಾನೆ ಜೀವ. ಬಾಲ ವಿಸಿಲ್ ಹಾಕ್ತಾನೆ. ಜೀವ ಅಂತಾಳೆ ರಚನಾ. ಆನಂದು ನನ್ನ ಮಗಳೆಲ್ಲಿ ಅಂತಾನೆ ಜೀವ. ಬನ್ನಿ ಸರ್ ತೋರಿಸ್ತೀನಿ ಅಂತ ಅವನ್ನ ಕರ್ಕೊಂಡು ಹೋಗ್ತಾನೆ ಆನಂದು. ಎಲ್ಲರೂ ಒಂದೊಂದು ಕಡೆ ಹೋಗ್ತಾರೆ. ಈಚೆ ನಿಧಿ ಕೃಷ್ಣ ರೂಮಲ್ಲಿರ್ತಾರೆ. ನಿಧಿ ಗಣೇಶನ ಹಿಡ್ಕೊಂಡು ಏನು ಗಣೇಶ ಸ್ಟ್ಯಾಚು ತಂದಿದ್ಯಾ ಅಂತಾಳೆ. ಅವನು ನನ್ನ ಫ್ರೆಂಡು ಗಂಪ ಅಂತಾಳೆ ಕೃಷ್ಣ. ಗಂಪನ ಅಂತಾಳೆ ನಿಧಿ. ನಾನು ಗಣೇಶನ ಹಾಗೆ ಕರೆಯೋದು. ನಿಮ್ಗೊಂದು ವಿಷಯ ಗೊತ್ತಾ ನಿಧಿ, ಗಂಪ ನೀನೇನೇ ಕೇಳಿದರೂ ಕೊಡ್ತಾನೆ ಅಂತಾಳೆ. ಹೌದಾ ಅಂತಾಳೆ ನಿಧಿ. ಗಂಪ ನನಗೆ ಅಮ್ಮ ಬೇಕು ಅಂತ ಕೇಳಿದಾಗ ನನಗೆ ಅಮ್ಮನ್ನ ಕೊಟ್ಟ ಅಂತಾಳೆ ಕೃಷ್ಣ. ಆಗ ಜೀವ ರಚನಾ ಬಂದು ಅದನ್ನು ಕೇಳಿಸ್ಕೋತಾರೆ. ರಚನಾ ಸ್ಮೈಲ್ ಮಾಡ್ತಾಳೆ. ಜೀವ ಆಚೆ ಹೋಗಿ ನಿಂತ್ಕೋತಾನೆ. ರಚನಾ ಅವನ ಹತ್ರ ಬಂದು, ಜೀವ I am very sorry, ನಮ್ಮ ಮನೆಯವರು ನಿಮ್ಮ ಜೊತೆ ಈ ರೀತಿ ಬಿಹೇವ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತಾಳೆ. ಬೇವಿನ ಮರದ ಮುಂದೆ ನಿಂತು ಮಾವಿನ ಮರನ ಇಷ್ಟಪಡೋದಕ್ಕಾಗಲ್ಲ ಅಂತಾನೆ ಜೀವ. ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅವರೆಲ್ಲ ತುಂಬ ಒಳ್ಳೆಯವರು, ನಮ್ಮ ಮದುವೆಯಿಂದ ಹರ್ಟ್ ಆಗಿದ್ದಾರೆ ಅಷ್ಟೇ, ಅದಕ್ಕೆ ಕೋಪ ಹೀಗೆ ತೀರ್ಸ್ಕೋತಿದ್ದಾರೆ ಅಂತಾಳೆ ರಚನಾ. ಹಾಂ, ನಮ್ಮ ಮದುವೆನೇ ಅಮ್ಮ ತಾಯಿ, ನಮಗೆ ಮದುವೆ ಆಗಲಿಲ್ಲ, ಆಗಿರೋ ತರಹ ಆ್ಯಕ್ಟ್ ಮಾಡ್ತಿದ್ದೀವಿ ಅಷ್ಟೇ. ನಿಧಾನಕ್ಕೆ ನೀವು ಎಲ್ಲಾದರೂ ನನ್ನ ಹೆಂಡತಿ ಅಂತ ಫೀಲಿಂಗ್ ಬೆಳೆಸ್ಕೊಂಡು ಬಿಟ್ಟಿರಾ? ಮೊದಲೇ ಸಿನಿಮಾದವರು ಭ್ರಮೆಯಲ್ಲಿ ಬದುಕೋದು ಜಾಸ್ತಿ ಅಂತಾನೆ ಜೀವ. ರೀ ಸ್ವಾಮಿ, ಈ ಮಧ್ಯೆ ನಾಟಕ ಶುರು ಮಾಡಿದವಳೇ ನಾನು, ನೀವು ನನಗೆ ಹೇಳಿಕೊಡೋದಕ್ಕೆ ಬರಬೇಡಿ ಅಂತಾಳೆ ರಚನಾ. ರೀ, ಇವಾಗ ಏನು ಕಿರಿಕ್ ಮಾಡಬೇಕು ಅಂತಲೇ ಬಂದಿದ್ದೀರಾ ಅಂತಾನೆ ಜೀವ. ಇಲ್ಲ ಜೀವ, ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ ಅಂತಾಳೆ ರಚನಾ. ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿರೋದಕ್ಕೆ ಇವರೇನು ನನ್ನ ಬಂಧು ಬಳಗನ? ನನಗೂ ಅವರಿಗೂ ಏನು ಸಂಬಂಧ? ಹೋಗಲಿ, ನನಗೂ ನಿಮಗೂ ಏನ್ರಿ ಸಂಬಂಧ ಇದೆ ಅಂತಾನೆ ಜೀವ. ನೋಡಿ ನೋಡಿ, ಮತ್ತೆ ನೀವು ಪೇಷನ್ಸ್ ಕಳ್ಕೊತಿದ್ದೀರಾ. ಕೃಷ್ಣಂಗೋಸ್ಕರ ನಾವಿಬ್ಬರು ಈಗ ಒಂದೇ ಕಡೆ ಇರೋ ಅನಿವಾರ್ಯತೆ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಈ ಮನೇಲಿ ನೀವೆಲ್ಲರೂ ನನ್ನ ಜವಾಬ್ದಾರಿ, ಒಂದು ಸ್ವಲ್ಪ ಟೈಮ್ ಕೊಡಿ, ನಾನೇ ಎಲ್ಲ ಸರಿ ಮಾಡ್ತೀನಿ ಅಂತಾಳೆ ರಚನಾ. ಆಗ ಜೀವ ಅಲ್ಲಿಂದ ಹೋಗ್ತಾನೆ. ನಿಧಿ ಬಂದು, ಅಕ್ಕ, ಜೀವ ಅವ್ರು ಯಾಕೆ ಈ ಥರ ಹೋಗ್ತಿದ್ದಾರೆ, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಇಶ್ಯೂಸ್ ಆಯಿತಾ ಅಂತಾಳೆ. ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾಳೆ ರಚನಾ. ಶಾಸ್ತ್ರಗಳೆಲ್ಲ ಚೆನ್ನಾಗಾಯ್ತಕ್ಕ ಅಂತಾಳೆ ನಿಧಿ. ಅದಕ್ಕೂ ರಚನಾ ಹೌದು ಅಂತ ಆ್ಯಕ್ಷನ್ ಮಾಡ್ತಾಳೆ. I am so happy for you ಅಕ್ಕ, ಕೊನೆಗೂ ನೀನು ಇಷ್ಟಪಟ್ಟಿರೋ ಲೈಫ್ ನಿನಗೆ ಸಿಕ್ತು ಅಂತ ನಿಧಿ ರಚನಾನ ತಪ್ಕೋತಾಳೆ. ಆಗ ರಚನಾ ಮನಸ್ಸಲ್ಲೇ, ಇಲ್ಲ ನಿಧಿ, ಆ್ಯಕ್ಟಿಂಗ್ ಬಿಟ್ಟು ರಿಯಲ್ ಆಗಿ ಇರಬೇಕು ಅಂತ ಇಷ್ಟಪಟ್ಟೆ, ಆದರೆ ನನ್ನ ದುರದೃಷ್ಟಕ್ಕೆ ಕ್ಯಾಮರಾ ಇಲ್ಲದೇ ಇದ್ದರೂ ಆ್ಯಕ್ಟ್ ಮಾಡೋ ಪರಿಸ್ಥಿತಿ ಬಂದುಬಿಟ್ಟಿದೆ ಅಂತ ಯೋಚನೆ ಮಾಡ್ತಾಳೆ. ಈಚೆ ವಜ್ರೇಶ್ವರಿ ಫೋನಲ್ಲಿ ಜನಾರ್ದನ್ ಹತ್ರ, ನಾನು ಹೇಳ್ದ ಹಾಗೆ ನನ್ನ ಪ್ಲಾನು ಸೂಪರ್ ಹಿಟ್ ಆಯಿತು ಲಾಯರ್ ಸಾಹೇಬ್ರೆ, ರಚನಾ ಮನೆಗೆ ವಾಪಸ್ ಬಂದುಬಿಟ್ಲು ಅಂತಾಳೆ. ಅರ್ಧ ಕಂಗ್ರ್ಯಾಚುಲೇಷನ್ಸ್ ನಿಮಗೆ ಅಂತಾರೆ ಜನಾರ್ದನ್. ಅರ್ಧ ಕಂಗ್ರ್ಯಾಚುಲೇಷನ್ಸಾ, ಏನು ಹಾಗಂದರೆ ಅಂತಾಳೆ ವಜ್ರೇಶ್ವರಿ. ನಿಮ್ಮ ಮಗಳು ಒಬ್ಬಳೇ ಬಂದಿಲ್ವಲ್ಲ, ಅವಳ ಜೊತೆ ಪಟಲಮ್ಮು ಬಂದಿದೆಯಲ್ಲ ಅಂತಾರೆ ಜನಾರ್ದನ್. ಪಟಲಮ್ಗೆ ಹೇಗೆ ಪಂಚಕಜ್ಜಾಯ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ನಾನು ಈಗಾಗಲೇ ಸ್ಟಾರ್ಟು ಮಾಡಿಬಿಟ್ಟಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಉಸಿರುಗಟ್ಟಿಸಿ ಆ ಜೀವಂಗೆ ಯಾವ ಮಟ್ಟಕ್ಕೆ ಅಂದರೆ ಅವನಾಗೆ ಅವನೇ ಬಾಯಿ ಬಿಡಬೇಕು, ನನಗೂ ರಚನಾಗೂ ಮದುವೆ ಆಗಿಲ್ಲ ಅಂತ, ನಮಗೆ ಬದುಕೋಕೆ ಬಿಡಿ ವಜ್ರೇಶ್ವರಿಯವರೇ ಅಂತ ಕಾಲು ಹಿಡ್ಕೋಬೇಕು ಅವನು ಅಂತಾರೆ ಜನಾರ್ದನ್. ಬರೀ ಜೀವ ಹೇಳಿದರೆ ಕತೆ ಎಲ್ಲಿ ಕಂಪ್ಲೀಟ್ ಆಗುತ್ತೆ, ರಚನಾ ಬಾಯಲ್ಲೂ ಹೇಳಿಸ್ತೀನಿ ನಾನು ಮದುವೆ ಆಗಿಲ್ಲ ಅಂತ ಅಂತಾಳೆ ವಜ್ರೇಶ್ವರಿ. ಅಷ್ಟು ಮಾಡಿ ಸಾಕು, ಕೋರ್ಟಲ್ಲಿ ಜಡ್ಜ್ ಹೇಳಿದ್ರಲ್ಲ ಅವ್ರ ಮೇಲೆ ನಿಗಾ ಇಡೋದಕ್ಕೆ ಒಬ್ಬರು ಆಫೀಸರ್ನ ಅಪಾಯಿಂಟ್ಮೆಂಟ್ ಮಾಡ್ತೀನಿ ಅಂತ, ಆ ಆಫೀಸರ್ನ ವಿಚಾರಿಸಿ ಡೀಲ್ ಮಾಡ್ತೀನಿ ಅಂತಾರೆ ಜನಾರ್ದನ್. ಮಾಡಿ, ಒಟ್ಟಿನಲ್ಲಿ ನನ್ನ ಮಗಳು ನನಗೆ ಸಿಗಬೇಕು ಅಂತಾಳೆ ವಜ್ರೇಶ್ವರಿ. ನಿಮಗೆ ನಿಮ್ಮ ಮಗಳು ಸಿಗಬೇಕು, ನನಗೆ ನನ್ನ ಮೊಮ್ಮಗಳು ಸಿಗಬೇಕು, ಅದೇ ಟಾರ್ಗೆಟ್ ಅಂತ ಕಾಲ್ ಕಟ್ ಮಾಡ್ತಾರೆ ಜನಾರ್ದನ್. ಈಚೆ ರಚನಾ ಅಮ್ಮನ ರೂಮ್ ಹತ್ರ ಬಂದು ಒಳಗಡೆ ಹೋಗೋದು ಬೇಡ ಅಂತ ವಾಪಸ್ ಬರುವಾಗ ವಜ್ರೇಶ್ವರಿ ಬಂದು, ರಚನಾ ರೂಮ್ ಒಳಗೆ ಬರೋದಕ್ಕೂ ಹಿಂಜರಿತಿದ್ಯಾ, ಎಲ್ಲಿ ಇದ್ದವಳು ಎಲ್ಲಿ ಬಂದು ನಿಂತಿದ್ಯಾ ಅಂತ ಇವಾಗಲಾದರೂ ಅರ್ಥ ಆಗ್ತಿದೆಯಾ ನಿನಗೆ ಅಂತಾರೆ. ಅಮ್ಮ ಅಂತಾಳೆ ರಚನಾ, ನನ್ನ ಪ್ರಶ್ನೆಗೆ ಉತ್ತರ ಕೊಡುವರೆಗೂ ನನ್ನ ಹತ್ರ ಮಾತಾಡಬೇಡ. ಏನು ಪ್ರಶ್ನೆ?
ಅಂತಾಳೆ ರಚನಾ. ಜೀವಾಗೂ ನಿನಗೂ ಹೇಗೆ ಮದುವೆ ಆಯಿತು, ಅವನು ನಿನಗೆ ಹೇಗೆ ತಾಳಿ ಕಟ್ದ ಅಂತಾಳೆ ವಜ್ರೇಶ್ವರಿ. ಆಗ ರಚನಾಗೆ ಮನೋಹರ್ಗೆ ಮಾತು ಕೊಟ್ಟಿದ್ದು ನೆನಪಾಗುತ್ತೆ. ಹೇಳು ರಚನಾ ಅಂತಾಳೆ ವಜ್ರೇಶ್ವರಿ. ಅಮ್ಮನವರು ನನಗೆ ತೋರಿಸಿದ ದಾರಿಲಿ ನಾನು ನಡೀತಿದ್ದೀನಿ, ಅದು ಮಾತ್ರನೇ ಸತ್ಯ, ಉಳಿದಿದ್ದೆಲ್ಲ ಮಿಥ್ಯ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ಈ ಸತ್ಯ ಮಿಥ್ಯ ಏನು ತುಂಬ ಕನ್ಫ್ಯೂಸ್ ಮಾಡ್ತಿದ್ದಾಳಲ್ಲ ಇವಳು. ನನ್ನ ಅನುಮಾನ ನಿಜಾನೇ, ಈ ತಾಳಿ ಹಿಂದೆ ಬೇರೆ ಏನೋ ಕತೆ ಇದೆ, ಆದಷ್ಟು ಬೇಗ ಬಾಯಿ ಬಿಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ ವಜ್ರೇಶ್ವರಿ. ಈಚೆ ಬಾಲ ಜೀವನ ಹತ್ರ ಈ ಮನೆ ದೊಡ್ಡದಾಗಿದೆ ಅಷ್ಟೇ, ಆದರೆ ಈ ಮನೇಲಿರೋ ಮನುಷ್ಯರ ಮನಸ್ಸುಗಳು ದೊಡ್ಡದಾಗಿಲ್ಲ ಅಂತಾನೆ. ನಮ್ಮನ್ನ ಕಂಡ್ರೆ ಅವರಿಗೆ ಇಷ್ಟ ಆಗ್ತಿಲ್ಲ ಬೇಬಿ, ನೋಡಿದ್ರೇ ಮುಖ ತಿರ್ಸ್ಕೋತಾರೆ ಅಂತಾಳೆ ಕೃಷ್ಣ. ನಿಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿರೋದು ಒಂದು ಮುಖ್ಯವಾದ ಕಾರಣಕ್ಕೆ. ನಿಮಗೆ ಯಾವಾಗ ಹೊರಡಬೇಕು ಅನಿಸುತ್ತೋ ಆವಾಗ ಹೇಳಿ, ನಮ್ಮನೆಗೆ ಹೊರಟ್ಬಿಡೋಣ. ನಿಮಗಿಂತ ಮುಖ್ಯವಾದ್ದು ನನಗಿಲ್ಲಿ ಯಾವುದೂ ಇಲ್ಲ ಅಂತಾನೆ ಜೀವ. ಹೋಗೋ ಹಾಗಿದ್ರೆ ಅಮ್ಮನ ಜೊತೆಗೆ ಕರ್ಕೊಂಡು ಹೋಗಬೇಕು ಅಂತಾಳೆ ಕೃಷ್ಣ. ಈಚೆ ಅಶ್ವಿನ್ಗೆ ಕಾಲ್ ಬರುತ್ತೆ, ಹೇಳೆ ಅಂತಾನೆ. ಏನು ಮಾಡ್ತಿದ್ಯಾ ಅಂತಾಳೆ ನಿಹಾರಿಕಾ. ಎಣ್ಣೆ ಹೊಡಿತಿದ್ದೀನಿ ಅಂತಾನೆ ಅಶ್ವಿನ್. ನೋಡಿ ಚೆನ್ನಾಗಿ ಹೊಡೆದು ಯಾವುದಾದ್ರೂ ಮೋರೇಲಿ ಬಿದ್ದು ಹೊರಳಾಡು ಲೂಸರ್ ಅಂತಾಳೆ ನಿಹಾರಿಕಾ. ಏಯ್ ನಿಹಾರಿಕಾ, ಇರಿಟೇಟ್ ಮಾಡೋಕ್ಕಂತಾನೆ ಕಾಲ್ ಮಾಡಿದ್ಯಾ, ಸೈಲೆಂಟಾಗಿದ್ಬಿಡು, ಇಲ್ಲಾಂದರೆ ಹುಡ್ಕೊಂಡು ಬಂದು ಹೊಡಿತೀನಿ ನಿನ್ನ ಅಂತಾನೆ ಅಶ್ವಿನ್. ಹುಡ್ಕೊಂಡು ಬಂದು ಹೊಡಿಬೇಕಾಗಿರೋದು ನನ್ನನ್ನಲ್ವಲ್ಲೋ, ನಮ್ಮ ಮತ್ತೆ ವಜ್ರೇಶ್ವರಿನ. ಜೀವನ ರಚನಾನು ಈಗ ನಮ್ಮನೆಗೆ ಬಂದಿದ್ದಾರೆ, ಅವನಿಗೆ ಆರತಿ ಬೆಳಗಿ ಶಾಸ್ತ್ರಗಳನ್ನೆಲ್ಲ ಮಾಡಿಸಿ ಒಳಗೆ ಕರ್ಕೊಂಡಿದ್ಯಾರು ಅಂದ್ಕೊಂಡಿದ್ಯಾ? ನಿಮ್ಮ ಅತ್ತೆ ವಜ್ರೇಶ್ವರಿ. ಮಗಳ ಕೊಡ್ತೀನಿ ಅಂತ ನಿನಗೆ ಬಿಸ್ಕೆಟ್ ಹಾಕಿಬಿಟ್ರು, ಈಗ ಅದು ನಡೀಲಿಲ್ಲ ಅಂತ ಗೊತ್ತಾದ ತಕ್ಷಣ ಜೀವನ ತಾಜಾ ಮಾಡ್ತಿದ್ದಾರೆ. ಇಷ್ಟೇ ಅವ್ರ ಕಮ್ ಕಮಿಟ್ಮೆಂಟು ಎಲ್ಲ ಅಂತಾಳೆ ನಿಹಾರಿಕಾ. ನೀನು ಹೇಳ್ತಿರೋದೆಲ್ಲ ನಿಜನಾ ಅಂತಾನೆ ಅಶ್ವಿನ್. ಡೌಟ್ ಇದ್ದರೆ ನೀನೇ ಬಂದು ನೋಡು, ಹಾಗೆ ಬರಬೇಡ, ಹೊಸ ದಂಪತಿಗೆ ಏನಾದರೂ ಗಿಫ್ಟ್ ತಂದು ವಿಶ್ ಮಾಡು ಅಂತಾಳೆ ನಿಹಾರಿಕಾ. ವಿಶ್ ಮಾಡ್ತೀನಿ ಕಣೆ, ಜೀವನ್ ತಲೆ ತೆಗೆದು ಪ್ಲೇಟಲ್ಲಿಟ್ಟು ಆ ರಚನಾಗೂ ವಜ್ರೇಶ್ವರಿಗೂ ವಿಶ್ ಮಾಡ್ತೀನಿ. ಎಲ್ಲರೂ ಸೇರಿ ನನಗೆ ಗುನ್ನ ಇಡ್ತಿದ್ದಾರಾ? ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು, ಒಂದು ಜೀವ ಬದುಕಿರಬೇಕು, ಇಲ್ಲ ಅಂದರೆ ಈ ಅಶ್ವಿನ್ ಬದುಕಿರಬೇಕು ಅಂತ ಕಾಲ್ ಕಟ್ ಮಾಡ್ತಾನೆ ಅಶ್ವಿನ್. ಆಟ ಈಗ ಶುರು ಅಂತಾಳೆ ನಿಹಾರಿಕಾ. ಈಚೆ ಜೀವ ಬಾಲನ ಹತ್ರ ಈಗ ಏನು ನೋಡ್ದಲ್ಲ ಅದು ಬರೀ ಟ್ರೇಲರ್ ಅಷ್ಟೇ, ನನಗೆ ಒಂದು ಗತಿ ಕಾಣಿಸ್ಬೇಕು ಅಂತಲೇ ಅವ್ರ ಕಂಕಣ ತೊಟ್ಕೊಂಡು ನಿಂತಿರೋದು. ಅವಮಾನದ ಮೇಲೆ ಅವಮಾನ ಮಾಡ್ತಾರೆ, ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ. ಅವ್ರ ಇಂಟೆನ್ಷನ್ ಏನಿದ್ರು ರಚನಾನ ನಮ್ಮಿಂದ ದೂರ ಮಾಡಬೇಕು ಅನ್ನೋದಷ್ಟೇ ಅಂತಾನೆ ಜೀವ. ದೂರ ಮಾಡೇ ಬಿಡ್ತಾರಾ? ಅದು ಈ ಬಾಲನ್ ಮೀರಿ ನಿನ್ನನ್ನು ರಚನಾನ ದೂರ ಮಾಡೇ ಬಿಡ್ತಾರಾ? ನೋಡೋ, ಅವ್ರು ನನ್ನ ಮುಖಕ್ಕೆ ಸಗಣಿ ಹೊಡೆದ್ಬಿಟ್ಟು ಅವಮಾನ ಮಾಡಿಬಿಟ್ರು ಹಿ ಅಂತ ನಕ್ಬಿಟ್ಟು ಅವರಿಗೆ ಇರಿಟೇಷನ್ ಮಾಡ್ತೀನಿ ನೋಡು. ನೀನು, ನಾನು, ರಚನಾ ಮತ್ತು ಕೃಷ್ಣ ಫ್ಯಾಮಿಲಿ ಏನೇ ಬಂದರೂ ಒಗ್ಗಟ್ಟಾಗಿ ನಿಲ್ತೀವಿ, ಒಗ್ಗಟ್ಟಾಗಿ ಫೈಟ್ ಮಾಡ್ತೀವಿ, ಗೆಲ್ತೀವಿ ಅಷ್ಟೇ ಅಂತ ಬಾಲ ಹೋಗ್ತಾನೆ. ಈಚೆ ಆನಂದು ಅಡಿಗೆ ಮಾಡ್ತಿರ್ತಾನೆ. ರಚನಾ ಬಂದು, ಆನಂದು ಅಡಿಗೆ ರೆಡಿನಾ, ಬೇಗ ತಟ್ಟೆಗೆ ಹಾಕ್ಕೊಡು, ಬಿಸಿ ಬಿಸಿ ಕೃಷ್ಣಂಗೆ ತಿನ್ನಿಸ್ಬಿಡ್ತೀನಿ ಅಂತಾಳೆ. ರಚನಾ ವೆಯ್ಟ್ ವೆಯ್ಟ್, ನಾನೇ ಗಾರ್ಡನ್ನಲ್ಲೆಲ್ಲ ಸುತ್ತಾಡಿಸ್ಕೊಂಡು ಕೃಷ್ಣಂಗೆ ತಿನ್ನಿಸ್ಬಿಡ್ತೀನಿ ಅಂತಾನೆ ಆನಂದು. ಮತ್ತೆ ನಾನು ಅಂತಾಳೆ ರಚನಾ. ನೀವು ನಿಮ್ಮ ಗಂಡಂಗೆ ತಿನ್ನಿಸಿ ಮೇಡಮ್ ಅಂತಾನೆ ಆನಂದು. ಆಗ ರಚನಾ ತಿರ್ಕೋತಾಳೆ. ಆನಂದು ನಗ್ತಾ, ನೀವೇ ಎಷ್ಟೇ ಸೂಪರ್ ಸ್ಟಾರ್ ಆದರೂ ಗಂಡ ಅಂದ ತಕ್ಷಣ ನಾಚಿಕೆ ನೋಡಿ ಮೇಡಮ್. ನೀವು ಜೀವ ಅವರನ್ನು ತುಂಬ ಲವ್ ಮಾಡ್ತೀರಾ ಅಲ್ವಾ? ಅವ್ರ ಹೆಸರು ಹೇಳಿದ ತಕ್ಷಣ ಕೆನ್ನೆ ಕೆಂಪಾಗಿಬಿಡುತ್ತೆ. ಅದು ಹೆಂಗೆ ಮೇಡಮ್? ಇಷ್ಟೇ ಇಷ್ಟು ತಾಳಿ ಕೊರಳಿಗೆ ಬೀಳ್ತಿದ್ದಂಗೆ ಹುಡುಗ ಹುಡುಗಿ ಇಬ್ಬರು ಲೈಫು ಚೇಂಜ್ ಆಗಿಬಿಡುತ್ತೆ. What is that magic ಅಂತಾನೆ ಆನಂದು. ನೀನು ಮದುವೆ ಆಗೋ, ಗೊತ್ತಾಗುತ್ತೆ ಅಂತಾಳೆ ರಚನಾ. ತಡೀರಿ, ಬಿಸಿ ಬಿಸಿ ಊಟ ಹಾಕ್ಕೊಡ್ತೀನಿ ಅಂತಾನೆ ಆನಂದು. ಆಗ ಆರತಿ ಬಂದು ಆನಂದು ಏನದು ಅಂತಾಳೆ. ಕೃಷ್ಣಂಗೆ ಊಟ ಹಾಕ್ಕೊಡ್ತಿದ್ದೀನಿ ಅಂತಾನೆ ಆನಂದು. ಅದನ್ನು ನೀನ್ಯಾಕೆ ಕೊಡ್ತೀಯಾ? ಅವಳ ಅಮ್ಮ ಇಲ್ವಾ, ಮಾಡಾಕ್ತಾಳೆ ಬಿಡು. ಮದುವೆ ಮಾಡ್ಕೊಂಡು ಬಂದವರಿಗೆ ಮಗುವಿಗೆ ಅನ್ನ ಮಾಡಾಕೋಕೆ ಬರಲ್ವಾ? ತಟ್ಟೆ ಅಲ್ಲಿಟ್ಟು ಹೊರಡು ಅಂತಾಳೆ ಆರತಿ. ಮೇಡಮ್ ಪಾಪ ಮಗು ಹಸ್ಕೊಂಡಿರುತ್ತೆ, ಇವತ್ತು ಒಂದಿನ ಅಂತಾನೆ ಆನಂದು. ಹೊರಡು ಅಂದೆ ಅಂತಾಳೆ ಆರತಿ. ಆನಂದು ಹೋಗ್ತಾನೆ. ಆರತಿ ರಚನಾ ಮುಖ ನೋಡ್ತಾಳೆ, ರಚನಾ ಆರತಿ ಮುಖ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.